ಇಲ್ಲ ರಂಗಪ್ಪ, ಇಲ್ಲಿದ್ಯಾ ಬೆಳಬೆಳಗ್ಗೆನೆ? ಅದ್ಯಾಕೋ? ಏನ್ ಮನೆ ಕಟ್ಟೋರು ಯಾರು ಬಂದಿಲ್ಲ, ಕೆಲಸದವ್ರು ಯಾರು ಇಲ್ಲ, ನೀನ್ ಒಬ್ನೇ ಬಂದ್ ನಿಂತಿದ್ಯಾ ಯಾಕೆ?
ಓ ಏನಿಲ್ ಕಣ ಬಾರ್ಲಾ, ನಿನಗ್ ಗೊತ್ತಿಲ್ವೇನ್ಲ, ಇನ್ನೇನ್ ಮಾಡೋಣ ಹೇಳು. ಬೇಸ್ಮೆಂಟಿಗೆ ನೀರ್ ಹಾಕ್ತಿದ್ದೆ. ಓ ಬೇಸ್ಮೆಂಟೇ ಮೇನ್ ಅಲ್ವಾ, ಅದಕ್ಕೊಂದ್ ಸ್ವಲ್ಪ ನೀರ್ ಹಾಕಿ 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 ಇದಾಗ್ಬೇಕು. ಬೇಸಿಗೆ ಬೇರೆ ನೋಡು ನನ್ನ ಮಗಂದು, ಈ ಕಡೆಯಿಂದ ಹಾಕೊಂಡೋದ್ರೆ ಆ ಕಡೆಯಿಂದ ನೀರೇ ಉಳಿಯಲ್ ಕಂಡ್ಲ, ಎಲ್ಲ ಒಣಗೋಗ್ ಬಂದ್ಬಿಡ್ತವೆ. ಹಂಗಾಗಿ ಒಂದ್ ಸ್ವಲ್ಪ ನೀರ್ ಹಾಕ್ತಿದೀನಿ. ಮಧ್ಯಾಹ್ನ ಒಂದ್ ಟೈಮ್ ಹಾಕ್ತೀನಿ, ಸಂಜೆ ಒಂದ್ ಟೈಮ್ ಹಾಕ್ತೀನಿ, ಇವಾಗ ಬೆಳಿಗ್ಗೆ ಒಂದ್ ಟೈಮ್ ಹಾಕ್ತೀನಿ.
ರಂಗಪ್ಪ, ಇದ್ಯಾಕೆ ಮನೆ ಕಟ್ಸೋದೇ ನಿಲ್ಲಿಸ್ಬಿಟ್ಟಿದ್ಯಾ? ಯಾಕೆ ಕೆಲಸದವ್ರು ಯಾರು ಬರ್ತಿಲ್ವೇ ನಾವು? ಅದ್ಯಾಕೆ ಬೇಸ್ಮೆಂಟ್ ಮಾಡಿಸಿ ಎಷ್ಟು ದಿವಸ ಆಯ್ತು, ಇನ್ನೂ ಯಾರು ಕಾಣ್ತಿಲ್ಲ?
ಓ ಸುಮ್ಕಿರೋ ಶಂಕರಪ್ಪ ಅತ್ಲಾಗಿ, ನನ್ಗೆ ಹೇಳ್ಕಣಕ್ಕೆ ಒಂಥರ ಬೇಜಾರಾಗ್ತೈತ್ ಕಂಡ. ಏನ್ ಮಾಡೋಣ, ಈ ಕಸಬ್ದಾರು ಕೆಲ್ಸದವ್ರಿಗೆ ಹಿಡಿಯೋದೈತೆ ನೋಡು. ಅಯ್ಯೋ ಅಯ್ಯೋಪ್ಪ, ಬಲು ಕಷ್ಟ ಆಗ್ಬಿಟ್ಟೈತ್ ಕಣ ಇತ್ತೀಚಿನ ದಿನಗಳಂತೂ. ಏನಂದ್ರೆ ಕೆಲ್ಸ ಚೆನ್ನಾಗ್ ಮಾಡ್ತಾರಲ್ಲ, ಹಂಗಾಗಿ ನಾವೇ ನಮ್ಮವ್ರಿಗೆ ಕರಿಬೇಕು ಅಲ್ಲ ಕಂಡ್ಲ. ನಮ್ಮ ಇವನು ಲೋಕೆಪ್ಪನೂ ಗಂಗಣ್ಣ ಇಬ್ರಾಳನು ಬರ್ತೀವಿ ಅಂತ ಅವತ್ತು ಒಂದ್ ವಾರದಿಂದ ಬಂದಿದ್ರು, ಅಲ್ಲೇ ಕೆಲಸ ಶುರು ಮಾಡ್ತಾರಂತ. ಆಮಿಕಿಂದ ಎಲ್ಲ ಎಮರ್ಜೆನ್ಸಿ ಎಲ್ಲ ಅರ್ಜೆಂಟಾಗಿ ಹೋಗ್ಬೇಕು. ನಾನ್ ಬೇರೆ ಆ ಎಮ್ ಸ್ಯಾಂಡ್ ಅವೆಲ್ಲ ಏನು ತರ್ಸಿರಿಲ್ಲ, ಒಂದ್ ಸ್ವಲ್ಪ ಸಿಮೆಂಟು ಅವೆಲ್ಲ ಬೇಕಿತ್ತು, ಇಟ್ಕೆ ಒಂಚೂರು ಬಂದಿತ್ತು ಅಷ್ಟೇನೆ. ಹಂಗಾಗಿ ನಾನು ಅತ್ಲಾಗಿ ಸುಮ್ನಾದೆ ಅತ್ಲಾಗಿ. ಅವ್ರಿದ್ದವ್ರು ನೋಡ್ ಹೋದವ್ರು ಯಾರ್ದೋ ಬೇರೆ ಮನೆ ಒಪ್ಕೊಂಡಿದ್ದಾರೆ, ಅದು ಮುಗಿಯೋರ್ಗು ಬರಕ್ ಆಗಲ್ ಕಣ್ ರಂಗಜ್ಜ ಅಂತ ಹೇಳ್ಬಿಟ್ರು. ಏನ್ ಮಾಡೋಣ ಹೇಳು ನಾನು ಇವಾಗ? ಏನ್ ಮಾಡೋದು? ನಮ್ಮ ಹುಡುಗರಂತೂ ದಿನ ಫೋನ್ ಮೇಲೆ ಫೋನ್ ಮಾಡ್ತಾನ ಅವ್ನು ರಮೇಶಪ್ಪ ಅಂತೂ. ಕೆಲಸ ಶುರು ಹಚ್ತೇನಪ್ಪ, ಮಾಡ್ಸು, ಬಿರ್ಬಿರ್ನೆ ಮಾಡ್ಸತ್ಲಾಗಿ, ಎಷ್ಟ್ ದಿವಸ ಅಂತ ಹಂಗೆ ಬಿಟ್ಕೊಳ್ತೀಯ ಅಂತ ಆ ಹುಡ್ಗ ಹೇಳ್ತಾನೆ. ಈ ಹುಡ್ಗ ಹಂಗೆ ಹೇಳ್ತಾನೆ. ಏ ಒಂದೊಂದ್ ಕಡೆ ಅಲ್ಲ ಕಣ ನನಗೆ ತಲೆನೋವು ಅತ್ಲಾಗಿ.
ಅಲ್ವಲ್ಲ ರಂಗಪ್ಪ, ನೀನ್ ನೋಡಿ ಬೇರೆಯವ್ರಿಗಾದ್ರು ನೀನು ಕೆಲ್ಸದ್ದು ಕಾಂಟ್ರಾಕ್ಟ್ ಕೊಡೋದಲ್ವೆಲ್ಲ ನೀನು? ಇವನಿಗೆ ಯಾಕೆ ಕೊಡಕ್ ಹೋದೆ ನೀನು? ಗಂಗಣ್ಣಂಗು ಲೋಕಣ್ಣಂಗು ಅವ್ರಂದ್ರೆ ಒಂದ್ ಸ್ವಲ್ಪ ಎಲ್ಲಾ ಕಡೆನೂ ಹೋಗ್ತಾನೆ ಇರ್ತಾರಲ್ಲ, ಹಂಗೆ ಕೈಗೆ ಸಿಗಲ್ಲ. ಆರಾಮಾಗಿ ಪುರ್ಸೊತ್ತಾಗಿ ಯಾರು ಇರ್ತಾರೆ ನೋಡ್ಬಿಟ್ಟು ಅವ್ರ ಕೈಲೇ ಮಾಡಿಸ್ಬೇಕಿತ್ತಲ್ವೇನೋ ನೀನು?
ಏ ಹಂಗಲ್ ಕಣ್ಲೇ ಶಂಕರಪ್ಪ, ಏನಂದ್ರೂ ನಮ್ಮೂರ್ ಹುಡುಗ ಅಲ್ವೆಲ್ಲ ಪಾಪ, ನಾವೇ ಕಣ್ಮುಂದೆ ನೋಡ್ತಿದೀವಿ ಅವನು ಕೆಲಸ ಹೆಂಗ್ ಮಾಡ್ತಾನಂತ. ಒಂದು ಫಿನಿಶಿಂಗ್ ಕೊಡೋದ್ರಿಂದ ಹಿಡಿದು ಒಂದೊಂದು ನೂಲ್ ನೂಲಲ್ಲೂ ಕರೆಕ್ಟಾಗಿ ರೆಡಿ ಮಾಡ್ತಾನ ಕಣ ಅವನು. ಅಂತ ಕಸಬ್ದಾರನ್ನು ಬಿಟ್ಬಿಟ್ಟು ಒಂದು ತಿಂಗಳು ಒಂದ್ 15 ದಿವಸ ಹೆಚ್ಚು ಕಮ್ಮಿ ಲೇಟ್ ಆದ್ರೂ ಪರವಾಗಿಲ್ಲ, ನನ್ಗೇನ್ ಬೇಜಾರಿಲ್ಲ. ಆದ್ರೆ ಅವನ ಕೈಲೇನೆ ಮನೆ ಕಟ್ಟಿಸ್ಬೇಕಂತ ನನಗೆ ಬಲು ಇಷ್ಟ ಐತೆ. ಬಹಳ ಚೆನ್ನಾಗಿ ಮನೆ ಕಟ್ತಾನೆ ಪಾಪ.
ಅದು ಒಳ್ಳೇದೇ, ಉತ್ತಮದ ಕೆಲಸ ಬಿಡೋ. ಓಕೆ, ಅವನು ಕೆಲ್ಸದ ಬಗ್ಗೆ ಅವನ ಬಗ್ಗೆ ಏನು ಮಾತಾಡಂಗಿಲ್ಲ. ಏನಂದ್ರೆ ಟೈಮ್ ಸರಿಯಾಗಿ ಕೈಗೆ ಸಿಗಲ್ಲ, ಅದೊಂದೇನೆ ಬೇಜಾರಾಗೋದು. ಅದು ಬಿಟ್ರೆ ಕೆಲಸದ ಬಗ್ಗೆ ಇವತ್ತುವರೆಗೂ ಕೂಡ ಯಾರು ಅವನಿಗೆ ಹಿಂದೆ ಮುಂದೆ ಮಾತಾಡಂಗಿಲ್ಲ ಬಿಡಪ್ಪ. ಹಂಗ್ ಮಾಡಿ ಹೋಗ್ತಾನೆ. ನಾವೇನಂತೀವೋ ಅದಕ್ಕಿಂತ ಒಂದ್ ಪಟ್ಟು ಜಾಸ್ತಿನೇ ಮಾಡೋಗ್ತಾನೆ ಕೆಲ್ಸಗಳನ್ನ ಮಾತ್ರ. ಇರ್ಲಿ ಬಿಡು, ಏನ್ ತೊಂದ್ರೆ ಏನಿಲ್ಲ. ಆದ್ರೂ ಇದು ಒಂದ್ ಸ್ವಲ್ಪ ಬಂದ್ಬಿಟ್ಟು ಕೆಲಸ ಎಲ್ಲ ಶುರು ಹಚ್ಕೊಂಡಿಟ್ಟಿದ್ರೆ ಉತ್ತಮ ಆಗ್ತಿತ್ತು ಕಣಪ್ಪ ನನ್ನ ಪ್ರಕಾರ.
ಶಂಕರಪ್ಪ, ಏನಂದ್ರೆ ನಾನು ಆಳೋದವನ ಅವತ್ತು ನಾನೇ ತಪ್ಪು ಮಾಡ್ಕೊಂಡ್ಬಿಟ್ಟಿದ್ ಕಣಿ ಹೇಳು. ಅವ್ರೇನೋ ಕೆಲ್ಸಕ್ಕೆ ಬಂದಿದ್ರು ಅವತ್ತು ನಾನಿದ್ದವನು ಇಟ್ಕಿನೂ ತರ್ಸಿರಿಲ್ಲ, ಸಿಮೆಂಟು ತರ್ಸಿರಿಲ್ಲ, ಎಮ್ ಸ್ಯಾಂಡು ಏನು ಇದ್ದಿರಿಲ್ಲ ನೋಡು. ಹಂಗಾಗಿ ಅವತ್ತು ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ರು ಅವರು. ಏನಪ್ಪ ಮಾಡೋದಂತ ನನ್ಗಂತೂ ದಿಕ್ಕೇ ತೋರಿಸ್ತಿಲ್ಲ. ಎಲ್ಲ ರೆಡಿ ಮಾಡ್ಕೊಂಡು ಫೋನ್ ಮಾಡಿ ರಂಗಜ್ಜ ಅಂತ ಹೇಳ್ತಾರೆ. ಇಲ್ಲ ಕಣ್ರಲ್ಲ ಪಾಪ, ಎಲ್ಲ ತಗೊಂಬಂದ್ಬಿಟ್ಟು ಸಿಮೆಂಟ್ ಎಲ್ಲ ಇಟ್ಕೊಂಡಿದೀನಿ, ಏನೇನ್ ಬೇಕು ಎಲ್ಲ ಇಟ್ಟಿದ್ದೀನಿ, ಏನು ಭಯ ಬೀಳೋದಿಲ್ಲ, ಕೆಲಸ ಶುರು ಮಾಡ್ಕೊಂಡ್ರಪ್ಪ ಅಂತ ಹೇಳ್ತಿದ್ದೀನಿ. ಆದ್ರೂ ಯಾಕೆ ಹುಡುಗರು ಅಲ್ಲಿ ಇಲ್ಲಿ ಅಂತ ಕೆಲ್ಸಕ್ಕೆ ಹೋಗ್ತಾನೆ ಇದಾರಪ್ಪ. ನಾನು ಅದಕ್ಕೇನೆ ಅರ್ಜೆಂಟಾಗಿ ಏನು ಅಂತ ಅರ್ಜೆಂಟ್ ಏನಿಲ್ಲ, ಇನ್ನೂ ಒಂದು ತಿಂಗಳು ನಿಧಾನಕ್ಕೆ ಆಗ್ಲಿ ಮನೆ ಬೇಕಾದ್ರೆ. ಏನಂದ್ರೆ ನನಗೆ ಕೆಲಸಗಳು ಮಾತ್ರ ಕರೆಕ್ಟಾಗಿ ಮಾಡ್ಕೊಡ್ಬೇಕು ಅಷ್ಟೇನೆ. ಅದಕ್ಕೋಸ್ಕರ ನಾನು ಸುಮ್ಮನೆ ಆಗಿದ್ದೀನಿ, ಏನು ಏನು ಅವ್ರಿಗೆ ಏನು ಮಾತಾಡಕ್ ಹೋಗಿಲ್ಲ ಅವ್ರ ತಾವು ಜಾಸ್ತಿ. ಬರ್ಬೋದಲ್ಲ ಶಂಕರಪ್ಪ, ಇನ್ನೊಂದು ವಿಚಾರ ಕೇಳದೆ ಮರೆತ್ಬಿಟ್ಟೆ ಕಣ. 2-3 ದಿವಸ ಏನೋ ಮಂತಾವ್ ಬಂದಿದ್ದಂತಲ್ಲೋ, ಏನ್ ಸಮಾಚಾರ? ಮಂತಾವ ಏನ್ ಹೇಳ ಅಂತ ಹೇಳಿದ್ರೆ ಹೇಳಂಗಿಲ್ಲ ಕಣ, ನೀನು ಒಬ್ನೇ ಸಿಕ್ಕಾಗ ಹೇಳ್ತೀನಂತ ಹೇಳ್ತಿದ್ದೆ. ಅದೇನ್ ಸಮಾಚಾರ ಹೇಳಪ್ಪ, ನಮ್ ಕೈಲಿ ಆಗದಷ್ಟು ಏನೋ ಒಂದ್ ಮಾಡ್ಕೊಡ್ತೀವಿ.
ಓ ಏನಿಲ್ಲ ಕಣ ರಂಗಪ್ಪ, ಅದೇ ನಿಂತವ ದುಡ್ಡು ಇಸ್ಕೊಂಡಿದ್ನಲ್ಲಪ್ಪ ಅವತ್ತು, ಒಂದ್ 20,000 ಅರ್ಜೆಂಟಾಗಿ ದುಡ್ಡು ಬೇಕಿತ್ತು ಕೊಡ್ಲಾ ಇಲ್ಲಿ ಅಂತ. ಅದಕ್ಕೋಸ್ಕರ ಇನ್ನೇನು ನನ್ನ ದುಡ್ಡು ಬಂದಿರಲ್ಲ, ಯಾವುದೋ ಒಂದು ಬರ್ಬೇಕಿತ್ತು, ಅದು ಬಂದೈತೆ, ಅದಕ್ಕೆ ಕೊಟ್ಟೋಗೋಣ ಅಂತ ನೋಡ್ತಿದ್ದೀನಿ, ನೀನ್ ಸಿಗ್ತಾನೆ ಇಲ್ಲ ಆಸಾಮಿ.
ಅದೇನೋ ನೋಡ್ದೇನೆ ಇವನು ಮಾತಾಡೋದು ಅಲ್ವದಲ್ಲ ಶಂಕರಪ್ಪ, ಇಸ್ಕೊಂಡು ಒಂದ್ 15-20 ದಿವಸನೂ ಆಗಿಲ್ಲ, ಅಲ್ಲೇ ತಗೊಂಬಂದ್ ಕೊಡ್ತಿದ್ಯಲ್ಲೋ, ಹೆಂಗ ಬಿಡಪ್ಪ. ಅಲ್ವದಲ್ಲ, ನಾನೇನೋ ಬಂದ್ಬಿಟ್ಟು ನೀನು ಮಂತಾವ ಏನಾರ ಕಿತ್ಕೊಂಡ್ ಬರ್ತಿದ್ನ, ಜಗಳ ಮಾಡ್ತಿದ್ನ? ಏನೋ ಅದು ಕಷ್ಟನೋ ಸುಖನೋ ಅದೇನ್ ನಿಂದು ರೆಡಿ ಮಾಡ್ಕೊಂಡ್ರೆ ಕೊಟ್ರೆ ಕೊಡು, ಇಲ್ಲಾಂದ್ರೆ ಬೇಡ ಅಂತಾನೆ ತಾನೇ ನಿನ್ಗೆ ಹೇಳಿದ್ದು. ಅಂತದ್ರಲ್ಲಿ ನೀನು ಹಿಂಗೆಲ್ಲ ಹೇಳೋದು?
ಏನಿಲ್ಲ ಕಣಲೇ ರಂಗಪ್ಪ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ. ಇವಾಗ ನಮ್ಮಿಬ್ರದ್ದು ವಿಶ್ವಾಸನೇ ಬೇರೆ, ವ್ಯಾರನೇ ಬೇರೆ ಕಣವು. ನನ್ನ ಮಾತು ಕೇಳಿಲಿ. ನಾವ್ ಎಷ್ಟೇ ಗೆಳೆಯರು ಇರ್ಬೋದು, ಆದ್ರೆ ವ್ಯಾರ ಬಂತು ಅಂದ್ರೆ ನನ್ನ ಮಗಂದು ವ್ಯಾರ ಕರೆಕ್ಟಾಗಿರ್ಬೇಕಣಪ್ಪ. ಓ ಎಷ್ಟೋ ಇದು ವಿಶ್ವಾಸಗಳು ಹಂಗೆ ಹಾಳಾಗಿ ಹೋಗ್ಬಿಡೋದು. ವ್ಯಾರ ಮಾಡ್ಬೇಕಾದ್ರೆ ಚೆನ್ನಾಗಿ ಮಾಡ್ಕೊಳ್ತೀವಿ, ಆಮೇಕಿಂತ ಒಬ್ರಿಗೊಬ್ರು ಜಗಳ ಮಾಡ್ಕೊಳೋದು ಮತ್ತೊಂದು ಮಗದೊಂದು ಆಗ್ಬಿಟ್ಟು ಕೆಟ್ಟವ್ರಾಗ್ಬಿಡ್ತೀವಿ. ಹಂಗೆ ಹೇಳ್ತಿರೋದು ನಾನು ಅಷ್ಟೇನೆ. ವ್ಯಾರ ವ್ಯವಹಾರವಾಗೇ ಇರ್ಲಿ. 20,000 ಕೊಟ್ಟಿದ್ದಲ್ಲ, 20,000 ಕೊಡ್ತಿದ್ದೀನಿ ನಿನಗೆ. ಇದ್ರ ಹತ್ರ ನೀ ಇದ್ದೆ, ಮನೇಲೆ ನೀನು ಇಟ್ಕೊಂಡ್ ಬಂದಿದ್ದೆ ಕಣಪ್ಪ, ಮನೇಲೆ ಇಟ್ಟು ಬಂದ್ಬಿಟ್ಟೆ. ಸಂಜೆ ಕಡೆಯಿಂದ ಬಂದು ಕೊಟ್ಟೋಗ್ತೀನಿ, ಹೆಂಗ?
ಹ್ಞೂ ಸರಿ ಕಣಪ್ಪ, ಆಯ್ತು, ನಿನ್ನ ಇಷ್ಟ. ಇನ್ನೊಂದು 15-20 ದಿವಸ ಬಿಟ್ಕಂಡೆ ಕೊಟ್ಟಿದ್ರು ಆಗ್ತಿತ್ತು. ನೀನ್ ಬಂಗ ಏನಾಯ್ತು ಏನೋ ಇದು ಮುಗಿಸ್ಕೊಂಡು. ಅದೇನ್ ಅರ್ಜೆಂಟ್ ಮಾಡ್ತಿದ್ಯಾ ಹಿಂಗಂತ ಗೊತ್ತಾಗ್ಲಿಲ್ಲ. ಕೊಟ್ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಅಲ್ಲ ಶಂಕರಪ್ಪ, ಈ ವಿಚಾರ ಮಾತಾಡಕ್ಕೇನು ನೀನು ನೆನ್ಮೊನ್ನೆಯಿಂದ ಮಂತಾವ್ ಬಂದಿದ್ದು?
ಏನಿಲ್ಲ ಕಣ ರಂಗಪ್ಪ, ಏನಿದ್ರು ವ್ಯಾರ ಅಂದ್ಮೇಲೆ ವ್ಯಾರ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ಬೇಕು. ವಿಶ್ವಾಸನೇ ಬೇರೆ ವ್ಯಾರ ಬೇರೆ ಅಂತ ಹೇಳ್ತಿದ್ದೀನಿ ತಾನೇ ನಿನಗೆ. ನಿನಗೆ ಕೊಟ್ಟು ದುಡ್ಡು ಕೊಡೋವರೆಗೂ, ನೀನ್ ಕೊಟ್ಟಿದ್ದ ದುಡ್ಡು ನಿನಗೆ ವಾಪಸ್ ಕೊಡೋವರೆಗೂ ನನಗಂತೂ ಸಮಾಧಾನನೇ ಇರ್ತಿರ್ಲಿಲ್ಲ ಕಣ.
ಇರ್ಲಿ ಬಿಡಪ್ಪ, ಇವಾಗ ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ಅಲ್ವಲ್ಲ ಶಂಕರಪ್ಪ, ನೀನೇ ಚೆನ್ನಾಗಿ ದುಡ್ಡು ಇಟ್ಕೊಂಡಿದ್ದೆ, ಅದ್ಯಾಕಲ್ಲ ಹಿಂಗ್ ಇಸ್ಕೊಂಡ್ಬಿಟ್ಟೆ? ನಾನು ಕೇಳಿದೀನಂತ ಬೇಜಾರು ಮಾಡ್ಕೋಬೇಡ, ಹಿಂಗ್ ಕೇಳಿದೆ ಅಂತ. ಯಾಕೋ ಏನಾರ ಸಮಸ್ಯೆ ಗಿಮಸ್ಯೆ ಏನಾರ ಆಗೈತೇನೋ?
ಸಮಸ್ಯೆ ಏನಾಗಿಲ್ಲ ಕಣ, ಏನ್ ಮಾಡ್ತೀಯ? ನಮ್ಮ ಹುಡ್ಗನೂ ಕೆಲ್ಸಕ್ಕೆ ಹೋಗ್ತಿದ್ದವನು, ಅವನು ಏಕಾಏಕಿ ಕೆಲಸ ಬಿಟ್ಬಿಟ್ಟ. ಇನ್ನೇನು ಹಸುಗಳು ನೋಡ್ಕೊಂಡಿದ್ದಾನ ಅವನು. ಹಸುಗಳಲ್ಲಿ ಡೈರಿಗೆ ಹಾಕ್ತೀವಿ ನೋಡು ದುಡ್ಡು, ಅದೇ ಈಗ ನನ್ಗೆ ಸದ್ಯ ಜೀವನ ಆಧಾರ ಆಗಿರೋದು. ಇನ್ನೇನು ತೋಟದ್ದು ಅಡ್ಕೆದು ಇನ್ನೇನು ಗೊತ್ತಲ್ಲ ನಿನಗೆ ಬೆಳೆ ಯಾವ್ಯಾವಾಗ ಬರುತ್ತೆ ಅಂತ. ಅಷ್ಟರಲ್ಲೇನೋ ಅದ್ರಲ್ಲೂ ಏನು ಆದಾಯ ಅಷ್ಟೊಂದು ಅಧಿಕ ಏನು ತೆಗಿಯಕ್ ಆಗ್ತಿಲ್ಲ, ಯಾಕಂದ್ರೆ ಜಾಸ್ತಿ ಏನು ಹಾಕಿಲ್ವಲ್ಲ ನಾವು. ಈಗಾಗ ನಮ್ಮ ಹುಡ್ಗಂಗೆ ಕೆಲಸ ಸಿಕ್ಬಿಟ್ಟಿದ್ರೆ ಸರಿಯಾಗ್ಬಿಡ್ತಿತ್ತು. ನಾನು ಒಂದ್ ಸ್ವಲ್ಪ ನನಗೂ ಎಮರ್ಜೆನ್ಸಿ ಏನೋ ಇತ್ತು, ನಮ್ಮ ಹೆಂಗಸ್ರು ಕಡೆಯವ್ರು ಯಾರೋ ಹಾಸ್ಪಿಟ್ಲಿಗೆ ತೋರ್ಸೋದಕ್ಕೆ ಏನೋ ಬಂದಿದ್ರಂತೆ, ಹಂಗಾಗಿ ಅವ್ರಿಗೆ ಎಮರ್ಜೆನ್ಸಿ ದುಡ್ಡು ಬೇಕಿತ್ತು ಕೇಳಿದ್ರು, ಅದಕ್ಕೆ ಕೊಟ್ಟು ಬರೋಣಂತಾನೆ ನಿಂತವ್ ಇಸ್ಕೊಂಡಿದ್ ನಾನು.
ಹ್ಞೂ ಇರ್ಲಿ ಕಣ್ ಬಿಡ ಶಂಕರಪ್ಪ, ಅದ್ಯಾಕೆ ಹಿಂಗ್ ಬೇಜಾರು ಮಾಡ್ಕೊಳ್ತೀಯ? ಈಗಳಲ್ಲೇ ಶಂಕರಪ್ಪ, ನಾನು ಹೇಳೋದು ಮಾತು ಕೇಳಿಲಿ, ಅದು ಏನಾರ ಇರ್ಲಿ, ಇವಾಗ ನಿನಗೆ ಕಷ್ಟ ಆಗಿರ್ಬೋದು, ಬಗು ನಮ್ಮಂತ ಒಳ್ಳೆತನ ಇದ್ರೆ ಕೆಲಸ ಮಾಡೋ ನಾವು ಚೆನ್ನಾಗಿ ಮಾಡ್ಕೊಂಡು ಏನೋ ಒಂದು ಮಾಡ್ಬೇಕು ಅಂತ ಇದ್ರೆ ಭಗವಂತ ಯಾವತ್ತೂ ಕೈ ಬಿಡಲ್ ಕಣ್, ಸುಮ್ನಿರೋ, ಚಿಂತೆ ಅಂತೂ ಮಾಡಕ್ ಹೋಗ್ಬೇಡ.
ಕಣ ರಂಗಪ್ಪ, ಅದೇ ಯೋಚನೆ ಮಾಡ್ಕೊಂಡ್ ಕುಂತಿದ್ದೀನಿ. ನನ್ಗಂತೂ ತಲೆ ಕೆಟ್ಟೋಗ್ಬಿಡುತ್ ಕಣ, ಏನ್ ಮಾಡೋಣ. ನಮ್ಮ ಹುಡ್ಗುಂದೊಂದು ಎಲ್ಲಾರು ಒಂತವ ಕೆಲ್ಸ ಗಿಲ್ಸ ಸಿಕ್ಕಿದ್ರೆ ಇನ್ನೂ ಆರಾಮಾಗಿ ಇರ್ತಿದ್ದು, ಏನೋ ತೊಂದ್ರೆ ಏನ್ ಆಗ್ತಿರ್ಲಿಲ್ಲ. ಇವಾಗ ಏನಂದ್ರೆ ನಮ್ದು ಹಸುಗಳಲ್ಲಿ ಹಾಲ್ ಕರೆದು ಹಾಕ್ತಿವ್ ನೋಡು, ಅದೇ ಜೀವನಕ್ಕೆ ಆಧಾರ ಆಗ್ಬಿಟ್ಟೈತಿ ಇವಾಗ ನನಗೆ. ಸರಿ ಕಣ ಶಂಕರಪ್ಪ, ಆಯ್ತು, ನನಗೆ ಗೊತ್ತಾಯ್ತು ಕಣಪ್ಪ. ನಾನ್ ಬೇರೆ ಮಂತಾವ್ ಬೇರೆ ಕೆಲಸ ಐತೆ ಜಾಸ್ತಿ, ಹೋಗ್ಬೇಕು, ಬರೋದ ನಾನು.
ಅಯ್ಯ ಅಯ್ಯ ಅಯ್ಯ, ಹೋಗುವಂತೆ ತಡಿಲ್ಲ, ಅಂತ ಅರ್ಜೆಂಟ್ ಏನಾಯ್ತಾ ಅಂತ ಕೆಲಸ ನಿನ್ಗೆ ಇವಾಗ? ಆ ಸುಮ್ಕಿರು.
ಓ ಇಲ್ಲಿ ಕಣವು, ತೋಟದ ಹತ್ರ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮೋಟ್ರ್ ಎಲ್ಲ ಆನ್ ಮಾಡ್ಬಿಟ್ಟು ಗೇಟ್ ವಾಲ್ ಎಲ್ಲ ಆನ್ ಮಾಡ್ಬರ್ಬೇಕು. ಮಂತವ ನಮ್ಮ ಅಜ್ಜಿ ಕೈಲೂ ಆಗಲ್ಲ ಕೆಲಸ ಮಾಡೋದಕ್ಕೆ, ಹಂಗಾಗಿ ಒಂದ್ ಸ್ವಲ್ಪ ಕೆಲಸ ಗಿಲ್ಸ ಎಲ್ಲ ಮಾಡ್ಕೊಡ್ಬೇಕು ನಾನೇನೆ. ಹಸುಗಳು ಬೇರೆ ಕಟ್ಟಾಕಿಲ್ಲ ಏನಿಲ್ಲ, ಮೇವು ಬೇರೆ ಹಾಕ್ಬೇಕು ಅವಕ್ಕೆ, ಎಲ್ಲ ಕೆಲ್ಸಗಳಿದಾವೆ. ಆಮೇಕಿಂದ ಬೇಕಾದ್ರೆ ಪುರ್ಸೊತ್ ಮಾಡ್ಕೊಂಡು ಸಿಗ್ತೀಂತ ಅಂಗಡಿ ಅಂಗಡಿ ಮಂತವ ಡೈರಿಗೆ ಹಾಲ್ ಹಾಕಕ್ ಬರ್ತೀನಿ ನೋಡು, ಅವಾಗ ಸಿಗ್ತೀನಿ. ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡೆ ಹೋದ್ರೆ ಆಗುತ್ತೆ.
ಸರಿ ಕಣಪ್ಪ, ಆಯ್ತು, ನಿನ್ನಿಷ್ಟ. ಯಾಕ ಭಾಳ ಬೇಜಾರಲ್ಲಿ ಇದೆಯಾ, ಯಾಕ ಬೇಸರದಲ್ಲಿ ಬೇರೆ ಇದೆಯಾ? ಈಗಳಲ್ಲೇ ಶಂಕರಪ್ಪ, ಇನ್ನೊಂದು ಮಾತು ಹೇಳ್ಬಿಡ್ತೀನಿ ನಿನಗೆ, ನಾನು ಬೇಜಾರು ಗೀಜಾರು ಮಾಡ್ಕೊಂತೀನಂತ ನೀನು ಬೇರೆಯವ್ರ ಹತ್ರ ಏನಾದ್ರು ದುಡ್ಡು ಗಿಡ್ಡು ಇಸ್ಕೊಂಬಂದು ಏನಾದ್ರು ಕೊಡ್ತಿದ್ಯಾ ಏನೋ ನೀನು? ಹಾ, ನಿನ್ ದಮ್ಮಯ್ಯ ಅಂತ ಕಣಪ್ಪ, ಹಂಗೆಲ್ಲ ಮಾಡ್ಬೇಡ ನೀನು. ಹಾ, ಏನಾರ ಹೆಚ್ಚು ಕಮ್ಮಿ ಏನಾರು ಇದ್ರೆ ನನ್ನ ಕೈಲಿ ಎಷ್ಟಾಗುತ್ತೋ ಅದು ಸಹಾಯ ಮಾಡ್ತೀನಿ ಕಣ, ಅದ್ರ ಬಗ್ಗೆ ನೀನೇ ತಲೆ ಕೆಡಿಸ್ಕೋಬೇಡ. ನಿನ್ಗೆ ಯಾವತ್ತು ಮನ್ಸು ಬರುತ್ತೋ ಅವತ್ತೇ ಕೊಡು ಅಂತ, ಇವಾಗೇನಂತ ಅರ್ಜೆಂಟ್ ಇಲ್ಲ. ಹಾ, ಕುತ್ಕೋ ಆರಾಮಾಗಿ.
ಸರಿ ಕಣ, ಆಯ್ತು. ಹಂಗೇನಿಲ್ಲ ಕಣ, ಆರಾಮಾಗೇ ಇದೀವಿ. ಏನ್ ಮಾಡ್ತೀಯ, ನಮ್ಮ ಹುಡ್ಗುಂದು ಒಂದೇನೆ ನೀನು ಇವಾಗ ನಮಗ್ ಕಷ್ಟ ಆಗಿರೋದು. ಹೆಂಗ ತಿಂಗಳ ತಿಂಗಳ ಸಂಬಳ ತಗೊಂಬಂದ್ ಕೊಡ್ತಿದ್ದ ನೋಡು, ಆರಾಮಾಗಿತ್ತು. ಇವಾಗ ಕೆಲ್ಸ ಬೇರೆ ಬಿಟ್ಬಿಟ್ಟಿರೋದಕ್ಕೂ ಅದಕ್ಕೂ ಅದೇ ಒಂದ್ ಸ್ವಲ್ಪ ಹಿಂಸೆ ಆಗ್ತಿರೋದು.
ಹಂಗೆ ನಮ್ ತಾತನ ಬೈಕ್ ಇವತ್ತು ಪಳ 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 ಅಂತ ಹಂಗೆ ಹೊಳಿತಿರ್ಬೇಕು, ಹಂಗ್ ಮಾಡ್ತೀನಿ ಇವತ್ತು. ಹೆಂಗಿರ್ಬೇಕು ಗೊತ್ತಾ, ನಮ್ ತಾತ ಬಂದ್ ನೋಡಿದ ತಕ್ಷಣ ಹೊಸ ಹೊಸ ಬೈಕ್ ಅನ್ಬೇಕು, ಹಂಗ್ ತೊಳಿತೀನಿ ಇವತ್ತು. ಒಂದೇ ಒಂದ್ ಚೂರು ಧೂಳು ಬಿಡಲ್ಲ, ಅಷ್ಟೇ ಚೆನ್ನಾಗಿ ತೊಳೆದು ಇವತ್ ನಮ್ ತಾತ ಬಂದ ತಕ್ಷಣನೇ ಫುಲ್ ಖುಷಿ ಆಗ್ಬಿಡ್ಬೇಕು, ಹಂಗ್ ಮಾಡ್ತೀನಿ ನೋಡು.
ಇನ್ನೂ ಚೆನ್ನಾಗಿ ತೊಳಿತಿದ್ದೆ, ಏನ್ ಮಾಡ್ತೀರಾ? ಒಂದೇ ಒಂದ್ ಶಾಂಪೂ ಸಿಕ್ಕಿದ್ದು ಅಷ್ಟೇ, ಶಾಂಪೂ ಬೇರೆ ಖಾಲಿ ಆಗ್ಬಿಟ್ಟೈತೆ. ದುಡ್ಡಿದ್ದಿದ್ರೆ ಇನ್ನೊಂದೆರಡು ಶಾಂಪೂ ತಗೊಂಡ್ಬಿಟ್ಟು ಸರಿಯಾಗಿ ಹಾಕ್ಬಿಟ್ಟು ನೊರೆ ಬರುತ್ ನೋಡ್ರಿ, ನೊರೆಯಿಂದ ತೊಳೆದ್ಬಿಟ್ರೆ ಪಳ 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 ಹಂಗೆ ಹೊಳಿತಿರುತ್ತೆ ಇನ್ನೂ. ತೊಳಿತೀನಿ ನೋಡ್ರಿ ಹೆಂಗ್ ತೊಳಿತಿದ್ದೀನಂತ, ಚೆನ್ನಾಗ್ ಕಾಣ್ತಿಲ್ವಾ? ಏಯ್, ಇದೆಲ್ಲ ಮಾಡ್ತಿದೀಯಾ? ಥೋ, ಹೋಗತ್ಲಾಗಿ ಮನೆ ಮುಂದೆ ಎಲ್ಲ ನೀರು ಒಯ್ದು ನೋಡಿಲಿ ಮಾಡ್ತಿರೋದು ಅಧ್ವಾನ ಅಲ್ವದಲ್ಲ? ನಿಮ್ ತಾತನ್ ಬೈಕ್ ತೊಳೆಯೋ ನೀನು ಅಲ್ಲಿ ನಲ್ಲಿ ಹತ್ರ ತಗೊಂಡೋಗ್ಬಿಟ್ಟು ಬೈಕ್ ನಿಲ್ಸ್ಕೊಂಡು ತೊಳಿದಲ್ಲ ನೀನು, ಮನೆ ಮುಂದೆ ಎಲ್ಲ ನೀರ್ ಇದ್ ಮಾಡ್ತಿದ್ಯಲ್ಲ ಪಾಪ. ಹಿಂಗ್ ಮಾಡಿದ್ರೆ ಸರಿನಾ ನೀನು? ಏಯ್, ಅಲ್ಲಿ ತೊಳೆದ್ರೆ ಏನು ಇಲ್ಲಿ ತೊಳೆದ್ರೆ ಏನು, ಬೈಕ್ ಚೆನ್ನಾಗ್ ಕಾಣ್ಬೇಕು ನಮ್ ತಾತನ್ ಬೈಕು. ಸುಮ್ಕಿರು, ತೊಳಿತಿದೀನಿ ಚೆನ್ನಾಗಿರ್ಲಿ ಅಂತ ನೋಡಿ ವಜ್ಜಿ ನಾನೇನೋ ಖುಷಿ ಪಡುತ್ತಂತ ನಾನ್ ಹೇಳಿದ್ರೆ ಈ ವಜ್ಜಿ ಬೈತೈತೆ ಇಲ್ಲಿ ಬಂದ್ ತೊಳಿತಿದ್ಯಾ ಅಂತ. ಆಹಾ, ಯಾಕ ಅಲ್ಕಂಡ್ಲ ಪಾಪ, ನಿಮ್ ತಾತ ಒಂದ್ ಕೆಲ್ಸ ಹೇಳಿರೇನೆ ನೀನ್ ಮಾಡಲ್ಲ ಅಂತದ್ರಲ್ಲಿ ಇವತ್ ನೀನು ಬೈಕ್ ತೊಳಿತಾ ನಿಂತಿದ್ಯಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ತಿಲ್ವಲ್ಲ. ನೀನ್ ಏನು ಲಾಭ ಇಲ್ದಂಗ ಏನು ಕೆಲ್ಸ ಮಾಡೋನಲ್ಲ. ನನಗ್ ಚೆನ್ನಾಗೇ ಗೊತ್ತು. ಯಾಕಲ್ಲ ಪಾಪ, ಯಾಕೇನ್ ಹೇಳು? ಯಾಕೆ ಹಿಂಗ್ ಬೈಕ್ ಎಲ್ಲ ತೊಳಿತಿದ್ಯಲ್ಲ, ಏನ್ ಸಮಾಚಾರ? ನಿಮ್ ತಾತನ ಹತ್ರ ಏನಾರು ದುಡ್ಡು ಗಿಡ್ಡು ಇಸ್ಕೊಳಕ್ ನೋಡ್ತಿದ್ಯಾ ಏನು? ಏಯ್ ಸುಮ್ಕಿರು, ಹಂಗೆಲ್ಲ ಹೇಳ್ಬೇಡ ನೀನು. ನೋಡು, ನಾನೇನೋ ನಮ್ ತಾತನ ಮೇಲಿನ ಪ್ರೀತಿಗೆ ಬೈಕ್ ಎಲ್ಲ ಚೆನ್ನಾಗಿರ್ಲಿ ಅಂತ ನಾನು ಶಾಂಪು ಎಲ್ಲ ಹಾಕೊಂಡು ಎಲ್ಲ ತೊಳಿತಿದ್ದೀನಿ ನೊರೆಯಿಂದ ಎಲ್ಲ, ನೀರೆಲ್ಲ ಹಾಕೊಂಡು. ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತಂತ. ಹೋಗದಿ ಸುಮ್ಕೆ. ಅಲ್ಬೋದಲ್ಲ ಪಾಪ, ಮನೆ ಮುಂದೆ ಎಲ್ಲ ಕೊಚ್ಚೆ ಆಗಲ್ವೇಲ್ಲ ಪಾಪ, ಇಲ್ಲೇನೋ ತೊಳೆಯೋದು? ಅಲ್ಲಿ ಪಕ್ಕದಲ್ಲಿ ನಲ್ಲಿ ತಾವೆಲ್ಲಾರು ತಗೊಂಡೋಗ್ಬಿಟ್ಟು ತೊಳೆದಿದ್ರೆ ಆಗ್ತಿರ್ಲ್ವಾ? ಮೊದ್ಲೇ ನೀರ್ ಬಿಟ್ಟಿಲ್ವಂತೆ ಇವತ್ತು, ಮೋಟ್ರ್ ಏನೋ ಕೆಟ್ಟೋಗ್ಬಿಟ್ಟು. ನೀನ್ ಡ್ರಮ್ಮಲ್ಲಿರೋ ನೀರೆಲ್ಲ ತುಂಬ್ಕೊಂಬಂದ್ ತುಂಬ್ಕೊಂಬಂದ್ ನೀನ್ ಖಾಲಿ ಮಾಡ್ಬಿಟ್ರೆ ತಿರ್ಗಾ ನಾಳೆನೂ ಬಿಡ್ಲಿಲ್ಲ ಅಂದ್ರೆ ನೀರ್ ಎಲ್ಲಿಂದ ಹೋಗಿ ಇಟ್ಕೊಂಬರೋಣ? ನಿನ್ ಗೊತ್ತಾಗಲ್ವಾ ನಿನ್ಗೆ? ಹೇಳ್ದಲೆ ಕೇಳ್ದಲೆ ನೀನು ಬೈಕ್ ತಗೊಂಬಂದ್ ನಿಲ್ಲಿಸ್ಕೊಂಡ್ ನೀನ್ ತೊಳಿತಿದೀಯಲ್ಲ, ಸರಿ ಅಲ್ಲ ಪಾಪ? ಅದಕ್ ನಾನೇನ್ ಮಾಡೋಣ, ನನ್ಗೆ ತಾತನ್ ಬೈಕ್ ಎಲ್ಲ ಪೂರಾ ಧೂಳಾಗಿತ್ತಲ್ಲ, ಅಂತ ನಂಗೂ ಕುಂತು ಕುಂತು ಬೇಜಾರಾಗ್ತಿತ್ತು. ಆಟ ಆಡಕ್ ಹೋಗ್ತೀನಂದ್ರೆ ಎಲ್ಲೂ ಬೇಡ, ಸಂಜೆ ಕಡೆಯಿಂದ ಹೋಗುವಂತ ಹೇಳ್ತೀರಾ. ಹಿಂಗ್ ಬೈಕ್ ತೊಳಿತಿದ್ರು ಬೈತೀರಾ, ಹೋಗ್ರಿ ಅತ್ಲಾಗಿ, ನಾನು ಏನು ಮಾಡಲ್ಲ ಅಷ್ಟೇ ಇವಾಗ. ಕಣಪ್ಪ, ನನ್ ತಪ್ಪಾಯ್ತು, ನೀನ್ ತಿರ್ಗಾ ಏನು ಕೇಳಕ್ ಹೋಗಲ್ಲ. ಅದೇನು ತೊಳಿತಿದ್ಯಲ್ಲ ತೊಳಿ, ಆಯ್ತಾ ತೊಳೆದಲ್ಲ? ಆ ಬಿಸ್ಲಲ್ಲಿ ನಿನ್ಕೊಂಡು ಅದೆಷ್ಟೊತ್ತಂತ ತೊಳಿತಿದ್ಯಾ, ಬಾರ್ಲ ಪಾಪ ಸಾಕು. ಮೈ ಕೈ ನೋವು ಆಗಲ್ವೇಲ್ಲ ಪಾಪ ನಿನ್ಗೆ? ಬಾ ನೆರಳಲ್ಲಿ ಕುತ್ಕೊಂಡು ನಿಮ್ಮಮ್ಮ ಏನೋ ಅಡ್ಗೆ ಮಾಡ್ತೈತೆ, ಅಡ್ಗೆ ಮಾಡ್ಕೊಂಡು ತಿನ್ಕೊಂಡು ಹೋಗುವಂತೆ ಬಾಯ್ಲಿ. ಬೈಕು ನಾನ್ ತೊಳೆಯೋವರೆಗೂ ನಾನು ಎಲ್ಲೂ ಬರಲ್ ಕಣಂಜಿ, ಆಗಲ್ಲ ನನಗೆ ತೊಳೆಯಕ್ ಆಗಲ್ಲ. ಇವಾಗೆಲ್ಲ ಸೋಪಿಂದ ಎಲ್ಲ ಇದ್ ಮಾಡ್ಕೊಂಡ್ ಬಂದ್ಬಿಟ್ಟಿದೀನಿ, ಬ್ರಷ್ ಇಂದ ಎಲ್ಲ ಉಜ್ಬಿಟ್ಟಿದೀನಿ ಚೆನ್ನಾಗಿ. ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡ್ಬಿಟ್ಟು ಇನ್ನೇನು ನೀರ್ ಹಾಕ್ಬಿಟ್ರೆ ಹಾಗೆ ಹೋಯ್ತು ಇನ್ನೇನು. ಇದೆಲ್ಲ ಪಾಪ ಏನೋ ಮಾಡ್ತಿರಂಗಿದ್ಯೋ? ಇಲ್ಲೆಲ್ಲ ಬೈಕ್ ತೊಳೆಯೋದು ಅಲ್ವದಲ್ಲ? ನಾವೇ ನೀರೇ ಇಲ್ಲ ಅಂತ ನಾವು ಬಟ್ಟೆ ತೊಳೆಯಕ್ಕೆ ನೀರಿಲ್ದಲೆ ನಾನ್ ಪರದಾಡ್ತಿದ್ದೀನಿ ಅಂತಂದ್ರೆ ನೀನು ಬಕೆಟ್ ಎಲ್ಲ ನೀರ್ ತುಂಬ್ಕೊಂಬಂದ್ ತುಂಬ್ಕೊಂಬಂದ್ ನೀನು ಬೈಕ್ ತೊಳಿತಿದ್ದಲ್ಲ ಪಾಪ, ಅಂತ ಅರ್ಜೆಂಟ್ ಏನಿತ್ತಲ್ಲ ಇವಾಗ ಬೈಕ್ ತೊಳೆಯೋದು? ಅದ್ರಲ್ಲೂ ಮನೆ ಮುಂದೆ ತಗೊಂಬಂದ್ ತೊಳಿತಿದ್ದಾನೆ ನೋಡಲಿ, ಆ ಕೊಚ್ಚೆ ನೀರೆಲ್ಲ ಆಗಲ್ವಲ್ಲ ಇಲ್ಲೆಲ್ಲ ಇದೆ. ಮನೆ ಮುಂದೆ ಎಲ್ಲ ಕೊಚ್ಚೆ ಆಗಲ್ವಾ? ಅದನ್ನೇ ತುಳ್ಕೊಂಡು ಒಳಗಡೆಗೆಲ್ಲ ಹೋಗ್ಬೇಕು. ಏನ್ ಒಂದೊಂದ್ ಅವತಾರ ಮಾಡಲ್ಲ ನೀನು. ನಿನ್ಗೆ ಯಾರ ಬೈಕ್ ತೊಳೆಯಕ್ಕೆ ಹೇಳಿದ್ ನಿನಗೆ? ನಾವೇ ನೀರಿಲ್ದಲೆ ಬೆಳಗ್ಗೆಯಿಂದ ಪರದಾಡ್ತಿದೀವಿ.
ಇರೋ ನೀರನ್ನೆಲ್ಲ ಇವನ್ ಬಕೆಟ್ ತಗೊಂಬಂದ್ ಖಾಲಿ ಮಾಡ್ತಾನೆ. ಮಿಕ್ಕಿದ ದಿವಸ ನಲ್ಲಿ ಆರಾಮಾಗಿ ನೀರ್ ಬೇಕಾದಷ್ಟು ಹೋಗ್ತಿರುತ್ತೆ ಅಂತ ದಿವಸ ಹೋಗಿ ತೊಳೆದಲೆ ನೋಡಿ ಇವತ್ ಮಾಡಿರೋದು ಇವನ್ ಕತೆ. ಕೊಳೆ ಆಗಿತ್ತು, ನನ್ಗೇನ್ ಗೊತ್ತು ನೀರ್ ಬಿಟ್ಟಿಲ್ಲ ಅಂತ. ಡ್ರಮ್ಮಲ್ಲಿ ಇತ್ತು ನೀರೆಲ್ಲ ತುಂಬ್ಕೊಂಬಂದ್ ತುಂಬ್ಕೊಂಬಂದ್ ತೊಳೆದ್ಬಿಟ್ಟೆ ನಾನು. ಇನ್ನೇನ್ ಇನ್ನು ಒಂದೇ ಒಂದ್ ಬಕೆಟ್ ತಾ, ಜಾಸ್ತಿ ಏನ್ ತಗೊಳಲ್ಲ. ಅಲ್ವದಲ್ಲ, ನಾನು ಬಟ್ಟೆ ತೊಳಿಬೇಕಂತಿದ್ದೆ ಕಣ್ಲ ಪಾಪ, ನೀರ್ ಉಳಿಸಿದ್ಯೋ ಎಲ್ಲ ಖಾಲಿ ಆಯ್ತು? ಹಾ, ನೀರೇನ್ ಜಾಸ್ತಿ ಏನ್ ಇಲ್ಲ ಕಣಮ್ಮ, ಏನಿತ್ತು ಅಮ್ಮಮ್ಮ ಅಂದ್ರೆ ಇನ್ನೊಂದ್ 5 ಬಕೆಟ್ ಸಿಗ್ಬೋದು ಅಷ್ಟೇನೆ, ಜಾಸ್ತಿ ಏನ್ ಸಿಗಲ್ ಕಣ್ ಬಿಡು. ನೋಡು, ಅದಕ್ಕೆ ನಿನ್ ಮೇಲೆ ನನಗೆ ಆಗುವಷ್ಟು ಕೋಪ ಬರೋದು. ನಾನ್ ಬಟ್ಟೆ ತೊಳಿ ಅಂತ ನಾನ್ ನೋಡಿದ್ರೆ ಇವಾಗ ನೀರಿಲ್ಲ ಅಂತ ಹೇಳ್ತಿದ್ಯಲ್ಲ ಪಾಪ. ಆ ಹೋಗತ್ಲಾಗಿ ಬಿಡತ್ಲಾಗಿ ನೋಡೋಣ. ಕರೆಂಟ್ ಗಿರೆಂಟ್ ಅಮ್ಮಕ್ಕಿಂತ ಮಧ್ಯಾಹ್ನ ಕೊಟ್ರೆ ಏನಾರು ಮೋಟ್ರ್ ಏನಾರು ರೆಡಿ ಮಾಡ್ತಾರೆ ನೋಡ್ತೀವಿ. ಆ ಏನ್ ಹುಡುಗ ಆಗಿದೆ ಏನೋ, ಹೇಳ್ದಂಗ್ ಕೇಳ್ದಂಗೆಲ್ಲ ಏನೋ ಒಂದೊಂದು ತರಲೆ ಅವತಾರಗಳು ಮಾಡಿರ್ತೀಯಪ್ಪ ನೀನು. ಆ ಏನ್ ಮಾಡೋಣ ಪಾಪ, ಬಿರ್ಬಿರ್ನೆ ನೀರ್ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಆ ಸೋಪಿಂದೆಲ್ಲ ಹಂಗೇನೆ ಅದ್ರ ಮೇಲೆಲ್ಲ ಅಂಟ್ಕೊಂಡ್ಬಿಡ್ತಾವ ನೋಡು. ಬಿರ್ಬಿರ್ನೆ ತೊಳೆದ್ಬಿಡು ಬಾ, ಬಿಸ್ಲಿಂದ ಮೊದ್ಲು ಬಾ, ಒಳಿಕ್ ಬಾ ನೀನ್ ಸಾಕು. ಓಹೋ, ಬಿಸ್ಲಲ್ಲೇ ನಿಂತ್ಕೊಂಡ್ಬಿಟ್ಟು ಅದೇನ್ ಇದ್ ಮಾಡ್ತೀಯ ನೀನ್? ಎಷ್ಟ್ ತೊಳೆದ್ರು ನಿಮ್ ತಾತ ಧೂಳ್ ಮಾಡೋದೇನ್ ಕಡಿಮೆ ಮಾಡಲ್ಲ. ಗಾಡಿ ಒರ್ಸಿದ್ರೆ ನಾನು ಒರ್ಸ್ಬೇಕು, ತೊಳೆದ್ರೆ ನೀನ್ ತೊಳಿಬೇಕು. ನಿಮ್ ತಾತ ಇನ್ನೇನ್ ತಲೆಗೆ ಹಾಕಣಲ್ಲ. ಬಾ ಹೋಗನ್ ಸಾಕು, ತೊಳೆದ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ನಿಲ್ಸ್ಬಿಟ್ಟು ಬಾ. ಅತ್ತೆ ಇವ್ನ್ ಏನಾರ ಮಾಡ್ಕೊಳ್ರಿ, ಬರ್ರಿ ನಾನು ಅಡಿಗೆ ಮಾಡಿದೀನಿ, ಊಟ ಮಾಡಿವಂತೆ ಬರ್ರಿ ಹೋಗೋಣ ಒಳಿಕ್ ನಾವು. ಅಮ್ಮಣಿ ನೀನ್ ಹೋಗಿರು ಒಳಿಕೆ, ಆ ಹುಡ್ಗ ಒಬ್ನೇನೆ ತೊಳಿತಿದ್ದಾನೆ. ನಾನು ಒಂಚೂರು ನೀರ್ ಗೀರ್ ಹಾಕ್ಬಿಟ್ಟು ತೊಳಸ್ಬಿಟ್ಟು ಆ ಮೂಲೆಯಲ್ಲಿ ಗಾಡಿ ನೆರಳಲ್ಲಿ ನಿಲ್ಲಿಸ್ಬಿಟ್ಟು ಬರ್ತೀನಿ, ನೀನ್ ಒಳಿಕ್ ಹೋಗಿರಮ್ಮ. ಆಗಿದ್ರೆ ಬಿರ್ಬಿರ್ನೆ ತೊಳೆದ್ ಬಾರ ಇನ್ ಸಾಕು, ನನ್ಗೂನು ಬಿಸ್ಲಲ್ಲಿ ನಿಂತ್ಕೊಳಕ್ ಆಗಲ್ ಕಡ್ಲ ಪಾಪ. ಬಾ ಬಿರ್ಬಿರ್ನೆ ಹೋಗೋಣ, ನನಗೂ ಹೊಟ್ಟೆ ಹಸಿತೈತೆ, ಊಟ ಮಾಡೋದಂತೆ ಬಾ ಸಾಕು. ಓ, ನಿನ್ ತಾತನ್ ಬೈಕ್ ಅದೆಷ್ಟಂತ ತೊಳಿತೀಯ. ಈ ಕಣಜಿ ನೋಡು ಬೈಕ್ ಹೆಂಗ್ ಕಾಣ್ತೈತಂತ, ಹೊಸ ಬೈಕ್ ಕಾಣಂಗ್ ಕಾಣ್ತಿಲ್ವೇನಜಿ ಇನ್ನೊಂದು? ಅದಕ್ಕೆ ಸುಮ್ಕಿರು, ಇನ್ನೊಂದ್ ಗಳಿಗೆ ತೊಳಿತೀನಿ. ಹುಡುಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ ಇವಾಗ ಅಲ್ಬೋದಲ್ಲ ಪಾಪ. ನೀನ್ ಎಷ್ಟು ಸಲ ತೊಳೆದ್ರು ಅದು ಹಳೆ ಬೈಕ್ ಕಣೋ, ಅದ್ ಹೆಂಗ್ ಕಾಣ್ಬೇಕು ಹಂಗೆ ಕಾಣೋದು. ತೊಳಿಬೇಕು, ತೊಳಿದಂಗೆ ಇರೋದ್ ಬೇಡ ಅಂತ ನಾನು ಹೇಳ್ತಿಲ್ಲ. ಸಾಕ್ ಬಾರ ಇನ್ ಸಾಕು. ಅಯ್ಯ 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 ಅಯ್ಯ. ಏ ತಡಿಯಜ್ಜಿ, ಈ ಅಜ್ಜಿಗೆ ನಮ್ ತಾತನ್ ಬೈಕ್ ತೊಳಿತಿರೋದಕ್ಕೂ ಅದಕ್ಕೂ ಹೊಟ್ಟೆ ಕಿಚ್ಚಾಗ್ತೈತೋ ಏನಪ್ಪ. ನೋಡಿ ಅಜ್ಜಿ ಹೆಂಗ್ ಹೇಳ್ತೈತಂತ. ತಡಿ ಒಂದಿಟ್ಟು ತಾತ ಬರ್ಲಿ ಹೇಳ್ತೀನಿ. ತಾತ ತಾತ, ಮತ್ತೆ ನಾನು ಬೈಕ್ ತೊಳಿತಿದ್ರು ಅಜ್ಜಿ ತೊಳಿಬೇಡ ಅಂತ ಹೇಳ್ತೈತಲ್ಲ ತಾತ ಅಂತ ಹೇಳ್ತೀನಿ ತಡಿ, ನಿನ್ ಮೇಲೆ ಚಾಡಿ ಹೇಳ್ತೀನಿ. ಅಪ್ಪ ಸ್ವಾಮಿ, ನಾನೇನು ನಿನಗ್ ಬೈಕ್ ತೊಳಿಬೇಡ ಅಂತ ನಾನೇನು ಹೇಳಕ್ ಬರ್ಲಿಲ್ಲ. ಏನಂದ್ರೆ ಈ ಬಿಸ್ಲಲ್ಲಿ ಜಾಸ್ತಿ ಹೊತ್ತು ನಿನ್ಕೊಬೇಡ ಕಣಪ್ಪ, ಕಾಯಿಲೆ ಗೀಲೆ ಆಗ್ತೀಯ ಮತ್ತೆ. ಸಾಕ್ ಬಾ, ತೊಳೆದಿದ್ದೀನಿ, ಎಷ್ಟೊತ್ತಂದ ತೊಳಿತೀಯ, ಬೆಳಗ್ಗೆಯಿಂದ ತೊಳಿತಿದ್ಯಾ. ಆ ಡ್ರಮ್ಮಲ್ಲಿರೋ ನೀರೆಲ್ಲ ಖಾಲಿ ಆಗೋರ್ಗು ಇನ್ನೇನ್ ಬಿಡ್ಗಿಡಲ್ಲ ನೀನು, ಅದು ಖಾಲಿ ಮಾಡೇನೆ ಬಂದ್ಬಿಡು, ನನ್ಗೇನಾಗ್ಬೇಕಾಯ್ತೆ. ಅಜೇ ಅಜೇ, ಮತ್ತೆ ಏನ್ ಗೊತ್ತೇನಜ್ಜಿ? ಅಜೇ ಅಜೇ, ನೀನಿಂದ ಒಂದ್ ಹೆಲ್ಪ್ ಆಗ್ಬೇಕಿತ್ತು ಕಣಜ್ಜಿ. ಏನ್ ಹೇಳಪ್ಪ, ಏನು ಬೇಕು ನಿನ್ಗೆ, ಏನ್ ಮಾಡ್ಕೊಡ್ಬೇಕಿತ್ತ ನಾನು? ಆ ಈಟತ್ತರ್ಗೂ ನನ್ ಮೇಲೆ ಚಾಡಿ ಹೇಳ್ತೀನಿ ಅಂತ ಹೇಳ್ತಿದ್ದೆ ನಿನ್ ತಾತನ ಹತ್ರ, ಇವಾಗ ಅಜ್ಜಿಗೆ ಅಜ್ಜಿ ಅಂತ ಹೇಳ್ತಿದ್ಯಾ, ಏನ್ ಹೇಳು? ಏ ಏನ್ ಇಲ್ಕಣಜ್ಜಿ, ಮತ್ತೆ ನಾನು ಬೈಕ್ ತೊಳಿತಿದ್ದೀನಲ್ಲ, ಆಮೇಕಿಂತ ತಾತ ಬಂದು ಫುಲ್ ಖುಷಿ ಆಗುತ್ತೆ.
ತಾತನ ಹತ್ರ ನಾನು ಕ್ರಿಕೆಟ್ ಬ್ಯಾಟ್ ತಗೊಳಕ್ಕೆ ದುಡ್ಡು ಕೇಳ್ತೀನಿ, ಅದಕ್ಕೆ ತಾತ ಕೊಡಲ್ಲ ಏನಾರ ಅಂದ್ರೆ ನೀನೇ ಹೇಳಜಿ, ಪಾಪ ಹುಡುಗ ಆಟ ಆಡೋಕೆ ಕೊಡ್ಸು ಅಂತ ಹೇಳಜಿ, ಪ್ಲೀಸ್ ಕಣಜಿ, ಹೇಳ್ತೀಯನಜಿ? ಎಲ್ಲ ಎಲ್ಲ ಚೋಟುದ್ ನನ್ನ ಮಗನೇ, ನನಗ್ ಗೊತ್ತಿತ್ತು, ಆದ್ರೂ ಅನುಮಾನ ಬಂತು. ಒಂದ್ ಕೆಲ್ಸ ಹೇಳಿದ್ರೆ 100 ಸಲ ಹೇಳಿಸ್ಕೊಂಡ್ರು ನೀನು ಕೆಲ್ಸ ಮಾಡ್ತಿರಲ್ಲ ಅಂತದ್ರಲ್ಲಿ ಇವತ್ತು ಹೇಳ್ದಂಗ್ ಕೇಳ್ದಂಗ್ ನೀನು ಬೈಕ್ ಎಲ್ಲ ತೊಳೆದ್ಬಿಟ್ಟು ನೀನು ಇದು ಮಾಡ್ತಿದ್ಯ ಅಂದ್ರೆ ನನಗೂ ಯಾಕೆ ಅನುಮಾನ ಬಂತು. ನೋಡು ನೋಡು ನೋಡು, ಇವನ್ ತಾತನ ಹತ್ರ ಬ್ಯಾಟ್ ಕೊಡ್ಸೋದಕ್ಕೆ ನಾನು ಹೇಳ್ಬೇಕಂತೆ, ಲೆಕ್ಕ ಹಾಕ್ರಿ ನೋಡೋಣ. ಕಣಜಿ, ಬೈಕ್ ತೊಳೆದ್ಬಿಟ್ರೆ ಬೈಕ್ ಎಲ್ಲ ಸಖತ್ ಕಾಣೋದ್ ನೋಡು, ತಾತ ಫುಲ್ ಖುಷಿ ಆಗ್ಬಿಡ್ತಾರೆ, ಫುಲ್ ಖುಷಿ ಆಗ್ಬಿಟ್ಟು ಸರಿ ಕಣ ಪಾಪ ಆಯ್ತು ತಗೊಂಬಂದ್ ಕೊಡ್ತೀನಿ, ಇಲ್ಲ ದುಡ್ಡು ಕೊಟ್ಬಿಡುತ್ತೆ. ಅದಕ್ಕೆ ಕಣಜಿ ನಿಂಗ್ ಗೊತ್ತಿಲ್ಲ ಅನ್ನೋ ಐಡಿಯಾ, ನೀನು ಒಂದ್ ಸ್ವಲ್ಪ ಸಪೋರ್ಟ್ ಮಾಡು ನನಗೆ.
ಇದೇನಪ್ಪ ಇದು, ನನಗೆ ಆಶ್ಚರ್ಯ ಆಗ್ತೈತೆ. ನನ್ನ ಮೊಮ್ಮಗನೇ ಅವನು ಸುನಿಲನ? ಆ ಇಲ್ಲ ಇಲ್ಲ ಇಲ್ಲ, ನಾನು ಬೈಕ್ ತೊಳಿತಾ ನಿಂತಾನಲ್ಲಪ್ಪು, ಏನ್ ಸಮಾಚಾರ ಇರಬೇಕು? ಆ ಯಾವತ್ತಾದ್ರೂ ಒಂದು ಬಟ್ಟೆ ಗಿಟ್ಟೆ ತಗೊಂಡು ಒರೆಸ್ಲ ಪಾಪ ಒಂಚೂರು ಅಂತ ಹೇಳ್ದನೇ ಹೋಗ್ತಾತ ಸುಮ್ಕೆ ಅಂತ ಹೇಳುವಾಗ ನೀನು ಇವತ್ತು ಬೈಕ್ ಎಲ್ಲ ತೊಳಿತಿದಾನಲ್ಲ, ಏನ್ ಸಮಾಚಾರ? ಅಬ್ಬಬ್ಬಬ್ಬ, ಪಳ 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 ಹಂಗೆ ಮಿಂಚಿಸ್ತಿದಾನ ಬೈಕ್ನ. ಆ ಏನಂತ ಗೊತ್ತಾಗ್ತಿಲ್ವಲ್ಲ ಅಂತ ಗೊತ್ತಾಗ್ಲಿಲ್ಲ. ನೋಡಂತಡಿ ಮಾತಾಡ್ತೀನಿ. ಹೆಂಗ ತೊಳೆದಾದ್ರೂ ತೊಳೆದಾನಲ್ಲ, ಹೆಂಗ ನೆಂಟ್ರ ಮನೆಗೆ ಬೇರೆ ಹೋಗ್ ಬರ್ಬೇಕಿತ್ತು, ಹೆಂಗ ಉತ್ತಮವಾದ ಕೆಲಸ ಮಾಡ್ಯಾನ ಹೆಂಗ. ಇಲ್ಲ ಪಾಪ, ಬೈಕಿಗೆಲ್ಲ ಜೋರಾಗಿ ತೊಳಿತಿದ್ಯಲ್ಲಪ್ಪ, ಏನ್ ಸಮಾಚಾರ? ಎಲ್ಲೂ ಆಟಾಡಕ್ಕೆಲ್ಲೂ ಹೋಗ್ಲಿಲ್ವೇನೋ ಇವತ್ತು?
ನೋಡಿ ತಾತನ್ನ, ನಾನ್ ಬೈಕ್ ತೊಳೆಯೋದ್ ಬೇಡವಾ ಹಂಗಾರೆ? ಸರಿ ಕಣ ಆಯ್ತು ಬಿಡು, ನೀನೇ ತೊಳ್ಕ. ಏನ ಪಾಪ ನಮ್ ತಾತ ಸಖತ್ ಒಳ್ಳೆಯವರು, ನಮ್ ತಾತನ್ ಬೈಕ್ ಎಲ್ಲ ಧೂಳಾಗಿರುತ್ತೆ, ಚೆನ್ನಾಗ್ ತೊಳೆಯೋಣಂತ ನಾನ್ ರಜೆ ಐತಲ್ಲ ಅದಕ್ ತೊಳೆಯೋಣಂತ ನಾನ್ ತೊಳೆದ್ರೆ ಈ ತಾತ ನೋಡಿ ಹೆಂಗ್ ಹೇಳ್ತೈತಂತ. ಸರಿ ಕಣ ಆಯ್ತು ಬಿಡು, ಇನ್ನೊಂದ್ ದಿವಸ ನೀನ್ ಬೈಕ್ ನಾನ್ ಮುಟ್ಟಿದ್ರೆ ಕೇಳು, ತೊಳೆದ್ರೆ ಕೇಳು, ಆಯ್ತು ಬಿಡು, ತಪ್ಪಾಯ್ತು.
ಲೇ ಲೇ ಸುಮ್ಕಿರ್ಲ ಪಾಪ, ನಾನು ಏನೋ ಬಾಯಿ ಮಾತಿಗೆ ಮಾತಾಡ್ಸಂಗಂತ ಹೇಳದ್ನಪ್ಪ. ಓಹೋ, ಅದಕ್ ನೀನ್ ಯಾಕ್ಲ ಬೇಜಾರ್ ಮಾಡ್ಕೊಳ್ತೀಯ? ಇನ್ ಆಯ್ತೇನ ತೊಳೆದು ಸಾಕ್ ಬಿಡ, ಇನ್ನೆಷ್ಟೊತ್ತು ತೊಳಿತೀವು, ಬಿಸ್ಲೈತೆ ಬಾ, ಇನ್ನೇನ್ ತೊಳೆದ್ ಆಗಿರ್ಬೇಕು ಇನ್ನೇನು. ಪಳ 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 ಹಂಗೆ ಮೀಸ್ತೈತಲ್ಲೋ ಬೈಕು. ಆ ಬಾ ಸಾಕಿನ್ನು. ನನಗೆ ಹೊಟ್ಟೆ ಹಸಿತೈತ್ ಕಣೆ, ಒಳಗೆ ಊಟನಾರ ಹಾಕಂಬ ಒಳಗೆ.
ಇದೇ ಒಳ್ಳೆ ಟೈಮು, ನಮ್ ತಾತ ಫುಲ್ ಖುಷಿಯಾಗಿದ್ದಾರೆ, ಕೇಳ್ಬಿಡ್ತೀನಿ. ತಾತ, ತಾತೋಯ್ ತಾತೋಯ್.
ಯಾಕಲ್ಲ ಪಾಪ, ಯಾಕೋ ತಾತ ತಾತ ಅಂತ ಕೂಕಣ್ತಿದೀವು? ಮುಂದೆನೆ ನಿಂತಿದ್ದೀನಿ, ಯಾಕೆ ಹೇಳು, ಅದೇನ್ ಕೇಳ್ಬೇಕು, ಏನಾಯ್ತಾ?
ಮತ್ತೆ ಏನಿಲ್ಲ, ಅದೇ ಕ್ರಿಕೆಟ್ ಆಡೋದಕ್ಕೆ ಬ್ಯಾಟ್ ಕೊಡಿಸ್ತೀನಿ ಅಂತ ಹೇಳಿದ್ದಲ್ಲ, ಕೊಡ್ಸು, ಇಲ್ಲ ದುಡ್ಡಾರ ಕೊಡು, ಹೋಗಿ ತಗೊಂಬರ್ತೀವಿ ನನ್ನ ಫ್ರೆಂಡ್ಸ್ಗಳ ಜೊತೆ ಹೋಗ್ಬಿಟ್ಟು. ಅಪ್ಪಯ್ಯ ಹೋಗುತ್ತಲ್ಲ ಅವ್ರ ಹತ್ರ ಕೊಟ್ಟು ಕಳಿಸ್ತೀನಿ, ಅವರೇ ತಗೊಂಬಂದ್ ಕೊಡ್ತಾರೆ.
ಓಹೋ ಸಾಹೇಬ್ರು ಅದಕ್ಕೆ ಅನ್ನಪ್ಪ ಬೈಕ್ ತೊಳಿತಿದ್ದಿದ್ದು. ಆ ನನಗ್ ಗೊತ್ತಿತ್ ಕಣ್ಲ, ನನಗ್ ಗೊತ್ತಿತ್ತು. ಓ ನೀನ್ ಏನಾದ್ರು ಒಂದು ಕಿತಾಪತಿ, ಏನಾದ್ರೂ ಒಂದ್ ಲಾಭ ಇಲ್ದಲೆ ನೀನು ಹಿಂಗೆಲ್ಲ ಮಾಡೋನಲ್ಲ ಅಂತ ನನ್ಗೆ ಚೆನ್ನಾಗ್ ಗೊತ್ತಿತ್ತು.
ಆದ್ರೂ ಅಂದ್ಕಂಡೆ. ಇರ್ಲಿ ಬಿಡು. ಈಗ ಬ್ಯಾಟಿಗೆ ನಂತ ದುಡ್ಡಿಲ್ಲ ಕಣ್ಲ ಪಾಪ. ಇನ್ನೊಂದು ಒಂದ್ ಸ್ವಲ್ಪ ಪೆನ್ಷನ್ ದುಡ್ಡೆಲ್ಲ ಬರ್ಬೇಕು, ಅವಾಗ್ಲೇನೆ ಬ್ಯಾಟ್ ಕೊಡ್ಸಕ್ ಆಗೋದು. ನನಗೆ ಖರ್ಚಿಗೆಲ್ಲ ಬೇಕು. ನೋಡೋಣ ತಡಿಯಪ್ಪ, ದುಡ್ಡು ತಿಪ್ಟೂರ್ ಕಡೆ ಏನಾರು ಹೋದ್ರೆ ನಿಮ್ಮ ಅಪ್ಪನ ಕೈಲೇ ಹೇಳ್ ಕಳಿಸ್ತೀನಿ, ತಗೊಂಬಂದ್ ಕೊಡ್ತಾನೆ.
ಇಲ್ಲ ಕಣ ಹೋಗ್ತಾತ, ನನಗೆ ನೀನೇ ಕೊಡ್ಬೇಕು ಅಷ್ಟೇ ಇವಾಗ. ಅಪ್ಪಯ್ಯನ ತವ ಅಂತೆ, ಅಪ್ಪಯ್ಯ ಬೈಯುತ್ತೆ ಬ್ಯಾಟು ಬೇಡ ಎಂತದು ಬೇಡ ಅಂತ. ಈ ತಾತು ನೋಡು, ಇಷ್ಟ ದಿವಸ ನೀನೇ ತಾನೇ ಹೇಳ್ತಿದ್ದಿದ್ದು ನಾನು ಕೊಡ್ತೀನಿ ಕಣ್ಲ ಪಾಪ ಅಂತ. ಅದೇ ನೀನಾದ್ರೂ ಹೇಳಜಿ ತಾತಂಗೆ.
ಈ ಹುಡುಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ. ದುಡ್ಡು ಇಲ್ ಕಂಡ್ಲ ಪಾಪ ನಂತಾವು. ಬೀಡಿ ಸೇದಕ್ಕೆ ದುಡ್ಡು ಇಲ್ದಲೆ ನಾನ್ ಪರದಾಡ್ತಿದ್ದೀನಿ ಅಂತದ್ರಲ್ಲಿ ನಿನಗೆ ಇವತ್ತು ಕ್ರಿಕೆಟ್ ಆಡಕ್ ಬ್ಯಾಟ್ ಎಲ್ಲಿಂದ ತಗೊಂಬಂದ್ ಕೊಡೋಣ ಹೇಳು? ನೋಡೋಣ ಇವಾಗ ಸುಮ್ಕಿರು, ಒಂದೆರಡು ದಿವಸ ಸುಮ್ನಿರು. ಯಾವ್ದ್ಯಾವ್ದೋ ದುಡ್ಡು ಬರ್ಬೇಕು, ಅದು ಬಂದ್ರೆ ಅತ್ಲಾಗಿ ಹೋಗಿ ತಿಪ್ಟೂರ್ ಕಡೆ ಹೋದ್ರೆ ಅದ್ ಯಾರು ಹೋಗ್ತಾರೋ ಅವ್ರ ಕೈಲೇ ದುಡ್ಡು ಕೊಟ್ಟು ಕಳಿಸ್ತೀನಿ, ತಗೊಂಬಂದ್ ಕೊಡ್ತಾರೆ. ಸುಮ್ಕಿರು ಇವಾಗ, ಬೇಜಾರ್ ಮಾಡ್ಕೋಬೇಡ. ನಡಿ ಒಳಿಕ್ ಹೋಗನ್ ನಡಿ, ಸಾಕು ಬೈಕ್ ತೊಳೆದಿದ್ದು ಸಾಕು. ಬಾ ಒಳಿಕ್ ಹೋಗನ್ ಬಾ, ಊಟ ಮಾಡಂ ಬಾ. ಏ ಇವಳೆ ಬಾರೆ, ಒಳಿಕ್ ಹೋಗನ್ ಬಾ ನಡ್ರೆ.
ಸರಿ ಸರಿ ಆಯ್ತು ತಾತ. ನೋಡಿದೆ ಇವಾಗಲೇ ಹೇಳ್ತಿದ್ದೀನಿ ನಾನು, ನನ್ಗವೆಲ್ಲ ಗೊತ್ತಿಲ್ಲ. ನೀನ್ ಹೆಂಗ್ ಹೇಳಿದಿನೋ ಇನ್ 2 ದಿವಸ ಟೈಮ್ ಕೊಡ್ತೀನಿ ಅಷ್ಟೇ. 2 ದಿವಸದಲ್ಲಿ ನನಗೆ ನೀನ್ ಬ್ಯಾಟ್ ಕೊಡಿಸ್ಲೇಬೇಕು. ಕೊಡಿಸ್ಲಿಲ್ಲ ಅಂದ್ರೆ ಅಂತೂ ನಾನಂತೂ ಸುಮ್ಮನಿರಲ್ಲ. ತಾತ ಮತ್ತೆ ಇನ್ನೊಂದು ಮಾತು, ಇನ್ನೂ ಒಂದ್ ದಿವಸ ಬೇಕಾದ್ರೆ ನಿಧಾನಕ್ಕೆ ಕೊಡ್ಸು. ಆದ್ರೆ ಅಪ್ಪಯ್ಯನ ಮುಂದೆ ಅಮ್ಮನ ಮುಂದೆ ಹೇಳ್ಬೇಡ್ಕಣ್ ತಾತ, ಅಮ್ಮಯ್ಯ ಬೈಯುತ್ತೆ. ಓ ಓ ಓದೋದು ಬರೆಯೋದು ಎಕ್ಸೈಸ್ ಏನಾದ್ರು ತಗೊಳೋದು ಬಿಟ್ಟು ಬ್ಯಾಟು ಬಾಲು ಅನ್ಕೊಂಡು ತಿರ್ಗಾಡ್ತಿರ್ತಾನೆ, ಓದೋದ್ ಬಿಟ್ಟು ಅಂತ ಬೈಯುತ್ತೆ. ಪ್ಲೀಸ್ ಕಣ್ ತಾತ, ಅಮ್ಮನ ಮುಂದೆ ಏನಾರು ಬಾಯಿ ಬಿಟ್ಬಿಟ್ಟಿಯ ಮತ್ತೆ ನೀನು? ಆ?